Hi everyone, welcome to Swathi channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಮಹಿಳೆಯರಿಗೆ ತುಂಬಾ ಉಪಯೋಗ ಆಗಬೇಕು ಅಂತ ಕೆಲವೊಂದು ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಚಪಾತಿ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ಬಿಸಿ ಬಿಸಿ ಆಗಿರುವಂಥ ಹಾಕ್ತಾ ಇರ್ತೀವಿ. ಅದು ಹಾಕುವಾಗ ನೀರಿನ ಅಂಶ ಬೇಗ ಬಿಟ್ಕೊಳ್ಳುತ್ತೆ. ಆ ರೀತಿ ಬಿಟ್ಕೊಳ್ದಿರ ನಾನು ಈ ರೀತಿ ಒಂದು ಪ್ಲೇಟನ್ನು ಹಾಕಿ ಮತ್ತು ಈ ರೀತಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಚಪಾತಿ, ಮುದ್ದೆ ಈ ರೀತಿ ನೀರಿನ ಅಂಶ ಬಿಟ್ಕೊಂಡಿರ ತುಂಬ ಚೆನ್ನಾಗೆ ಬಿಸಿಯಾಗಿ ಇರುತ್ತೆ. ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನಮಗೆ ಫೇಸ್ ಆಗಿರ್ಬೋದು, ಲಿಪ್ಸ್ ಆಗಿರ್ಬೋದು ಜಾಸ್ತಿ ಡ್ರೈ ಆಗ್ತಾ ಇರುತ್ತೆ. ಆ ರೀತಿ ಡ್ರೈ ಆದಾಗ ನಾವು ಮಾಯ್ಶ್ಚರೈಸರ್ಸ್ ಕ್ರೀಮು, ಲಿಪ್ ಬಾಂಬು ಈ ರೀತಿ ಹಚ್ಕೊತಾ ಇರ್ತೀವಿ. ಇವೇನು ಬೇಕಿಲ್ಲ. ಮನೆಯಲ್ಲಿ ಹಾಲನ್ನು ನಾವು ಬಿಸಿ ಮಾಡ್ತಾ ಇರ್ತೀವಲ್ಲ, ಅದ್ರ ಕೆನೆ ಬರುತ್ತಲ್ಲ, ಅದ್ರ ಕೆನೆಯನ್ನು ನಮ್ಮ ಫೇಸ್ಗೆ, ಲಿಪ್ಸ್ಗೆ ಹಚ್ಕೊಂಡ್ರೆ ನಮ್ಮ ಫೇಸು, ಲಿಪ್ಸು ಡ್ರೈ ಆಗೋದಿಲ್ಲ, ಸ್ಮೂತಾಗಿ ಇರುತ್ತೆ. ನಮ್ಗೆ ಯಾವುದೇ ವ್ಯಾಸ್ಲೈನು, ಲಿಪ್ ಬಾಮು, ಮಾಯ್ಶ್ಚರೈಸ್ ಕ್ರೀಮು ಯಾವುದೇ ಒಂದು ಬೇಕಿಲ್ಲ. ಮನೆಯಲ್ಲಿರುವಂಥ ನ್ಯಾಚುರಲ್ಲೇ ನಮಗೆ ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಫೇಸ್ಗೆ ಕೆನೆ ಮತ್ತು ಅರಿಶಿನ ಕೂಡ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ಲೋಯಿಂಗ್ನೆಸ್ ಕೂಡ ಬರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ನೈನ್ ಪಾಲಿಷನ್ನು ಹಚ್ಕೊತಾ ಇರ್ತೀವಿ. ನಾವಾಗಿರೋದು, ಮಕ್ಕಳಾಗಿರ್ಬೋದು, ಹಚ್ಕೊಳ್ಳೋವಾಗ ಈ ರೀತಿ ನೈನ್ ಪಾಲಿಷು ಸ್ವಲ್ಪ ಕೆಳಗಡೆ ಬೀಳುತ್ತೆ. ಮತ್ತು ಅದು ಬೇಗ ಡ್ರೈ ಆಗೋದ್ರಿಂದ ಬೇಗ ನಮಗೆ ಒರೆಸೋದಕ್ಕೆ ಆಗೋದಿಲ್ಲ. ಅದು ಮಾರ್ಕ್ ಅನ್ನೋದು ಹಾಗೆ ಇದ್ಬಿಡುತ್ತೆ. ಆ ಮಾರ್ಕ್ ಬೇಗ ಹೋಗಬೇಕಂದ್ರೆ ಈ ರೀತಿ ನಾವು ಯೂಸ್ ಮಾಡೋಂಥ ಸ್ಪ್ರೇಯನ್ನು ಈ ರೀತಿ ಸ್ವಲ್ಪ ಅದ್ರ ಮೇಲೆ ಹಾಕಿಬಿಟ್ಟು ನಾವೊಂದು ಟಿಶ್ಯೂ ಪೇಪರ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆ ಆಗಿರ್ಬೋದು ತಗೊಂಡು ಈ ರೀತಿ ಕ್ಲೀನಾಗಿ ಒರೆಸ್ಬಿಟ್ರೆ ನಾವೇನು ಉಜ್ಜಬೇಕಿಲ್ಲ, ಏನೂ ಇಲ್ಲ. ಸುಮ್ಮನೆ ಹಂಗಂದರೆ ಬೇಗ ಕ್ಲೀನಾಗಿ ಒಂಚೂರು ಕೂಡ ನೈನ್ ಪಾಲಿಷ್ ಇಲ್ದಿರ ಕ್ಲೀನಾಗೆ ಬಂದುಬಿಡುತ್ತೆ. ನೋಡ್ತಾ ಇದ್ರಿಲ್ಲ, ತುಂಬ ಚೆನ್ನಾಗಿ ಈ ಟಿಪ್ಪು ವರ್ಕ್ ಆಗಿದೆ ನನಗೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಎಲ್ಲ ಟಿಪ್ಸು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ನಾವು ನೈನ್ ಪಾಲಿಷ್ ಚೆಲ್ಲುವಾಗ ಈ ಟಿಪ್ಪನ್ನು ಯೂಸ್ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಗ್ಯಾಸ್ ಸ್ಟವನ್ನು ಅಂಟಿಸೋವಾಗ ಈ ರೀತಿ ಬರ್ನರ್ ಆಚೆ ಈ ರೀತಿ ಬೆಂಕಿ ಎಲ್ಲ ಬಂದುಬಿಟ್ಟು ಗ್ಯಾಸ್ ತುಂಬಾ ವೇಸ್ಟ್ ಆಗ್ತಾ ಇರುತ್ತೆ. ಆ ರೀತಿ ವೇಸ್ಟ್ ಆಗದಿರ ನಾನು ಈ ಸಿಂಪಲ್ ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ನೈನ್ ಪಾಲಿಷನ್ನು ತಗೊಂಡು ಈ ರೀತಿ ಬರ್ನರ್ಗೆ ಈ ರೀತಿ ಕ್ಲೀನಾಗಿ ಅಪ್ಲೈ ಮಾಡಬೇಕು. ಈ ರೀತಿ ಬೇಗ ಸ್ವಲ್ಪ ಫಾಸ್ಟಾಗಿ ನಾವು ಈ ರೀತಿ ನೈನ್ ಪಾಲಿಷನ್ನು ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಇದು ಮತ್ತು ಅಪ್ಲೈ ಮಾಡಿದ ತಕ್ಷಣ ನಾವು ಬೇಗ ಆ ಸ್ಟವ್ ಮೇಲೆ ಇಟ್ಬಿಡಬೇಕು. ಡ್ರೈ ಆಗಬಾರ್ದು ಇದು ನೈನ್ ಪಾಲಿಷು. ಬೇಗ ಈ ರೀತಿ ಅಪ್ಲೈ ಮಾಡಿಕೊಂಡು ಈ ರೀತಿ ಬೇಗ ಅದ್ರ ಮೇಲೆ ಇಡಬೇಕು. ಈ ರೀತಿ ಇಟ್ಟರೆ ನಮಗೆ ಗ್ಯಾಸ್ ಅನ್ನೋದು ಔಟ್ಸೈಡ್ ಹೋಗೋದಿಲ್ಲ.
ಮತ್ತು ನಮ್ಮ ಗ್ಯಾಸು ಬೇಗ ಆಗೋದಿಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ನಾವು ಈ ರೀತಿ ಕವರಲ್ಲಿ ಗಂಟಾಕ್ಬಿಟ್ಟು ಇಟ್ಟಿರ್ತೀವಿ, ಬಾಕ್ಸಲ್ಲಿ ಹಾಕಿರಲ್ಲ. ಈ ರೀತಿ ಹಾಕಿದ್ದಾಗ ಅದು ಬೇಗ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಕೊಳ್ತೋಗ್ದಿರ ನಾವು ಕವರಲ್ಲೇ ಗಂಟಾಕಿದ್ರೂ ಕೂಡ ಫ್ರೆಶ್ ಆಗಿರಬೇಕಂದ್ರೆ ನಾನು ಈ ರೀತಿ ಮಾಡ್ತಿದ್ದೀನಿ. ಒಂದು ಟಿಶ್ಯೂ ಪೇಪರನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ಮತ್ತು ನಾವು ಯೂಸ್ ಮಾಡುವಂಥ ಟೀ ಪೌಡರ್ ಒಂದು ಸ್ಪೂನನ್ನು ಹಾಕ್ಕೊಂಡು ಆ ಟಿಶ್ಯೂ ಪೇಪರನ್ನು ಕ್ಲೀನಾಗಿ ಫೋಲ್ಡ್ ಮಾಡಿಬಿಡಬೇಕು. ಈ ರೀತಿ ಮಾಡಿದ್ಮೇಲೆ ನಾವು ಆ ಟಿಶ್ಯೂ ಪೇಪರನ್ನು ಈ ರೀತಿ ಬೆಳ್ಳುಳ್ಳಿ ಕವರಲ್ಲಿ ನಾವು ಇಡೋದ್ರಿಂದ ಅದು ಬೇಗ ಕೊಳ್ತೋಗ್ದಿರ ಫ್ರೆಶ್ ಆಗಿರುತ್ತೆ. ನೀವು ಯಾವತ್ತಾದರೂ ಈ ರೀತಿ ಕವರಲ್ಲಿ ಹಾಕಿ ಗಂಟಾಕಿ ಇಟ್ಟಿದ್ದೀರಂದರೆ ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ಫ್ರೆಶ್ ಆಗಿರುತ್ತೆ, ಬೇಗ ಕೊಳ್ತೋಗೋದಿಲ್ಲ, ಅದ್ರ ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ ಬನ್ನಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಫಂಕ್ಷನ್ಸ್ಗೆ ಇಲ್ಲ ಮ್ಯಾರೇಜಸ್ಗೆ ಏನಾದರೂ ಹೋಗ್ಬೇಕಂದ್ರೆ ಬೇಗ ನಾವು ಫೇಶಿಯಲ್ಸನ್ನು ಮಾಡ್ಕೊತಾ ಇರ್ತೀವಿ, ಫೇಸ್ ಗ್ಲೋ ಬರಬೇಕಂತ. ಆ ರೀತಿ ನಾವು ಮನೆಯಲ್ಲೇ ಬೇಗ ನಾವು ಯಾವ ರೀತಿ ಫೇಸ್ ಗ್ಲೋ ಬರಬೇಕು ಅಂತ ಈ ರೀತಿ ತೋರಿಸ್ತೀನಿ. ನಾವು ಯೂಸ್ ಮಾಡುವಂತಹ ಫೇರ್ ಆ್ಯಂಡ್ ಲವ್ಲಿಯನ್ನು ಸ್ವಲ್ಪ ತಗೊಂಡಿದ್ದೀನಿ. ಅದ್ರ ಜೊತೆಗೆ ನಾವು ಮನೆಯಲ್ಲಿ ಯೂಸ್ ಮಾಡುವಂಥ ಅರಿಶಿನ ಪೌಡರನ್ನು ತಗೊಂಡಿದ್ದೀನಿ. ನಾವು ಯಾವುದೇ ರೀತಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡ್ಕೊಳ್ಳೋಷ್ಟು ಏನು ಬೇಕಿಲ್ಲ. ಮನೆಯಲ್ಲೇ ಈ ರೀತಿ ನಾವು ಈಸಿಯಾಗಿ ಫೇಶಿಯಲ್ ಮಾಡಿಕೊಂಡು ನಾವು ಈ ರೀತಿ ಗ್ಲೋನೆಸ್ ಪಡ್ಕೋಬೋದು. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನನ್ನ ಹ್ಯಾಂಡ್ಸ್ ಮೇಲೆ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಇದೊಂದು ಪ್ಯಾಕ್ ಥರ ತುಂಬ ಚೆನ್ನಾಗಿ ಇರುತ್ತೆ ಮತ್ತು ನಮಗೆ ಫೇಸ್ ಮೇಲೆ ಗ್ಲೋನೆಸ್ ಕೂಡ ಆಗುತ್ತೆ. ಇದು ಒಂದು ಅರಿಶಿನ ಪುಡಿ ಹಾಕ್ಕೊಳ್ಳೋದ್ರಿಂದ ನಮ್ಮ ಫೇಸು ತುಂಬ ಚೆನ್ನಾಗಿ ಗ್ಲೋಯಿಂಗಾಗಿ ಬರುತ್ತೆ, ಒಂದು ಯೆಲ್ಲೋ ಕಲರ್ ಶೈನಿಂಗಾಗಿ ಬರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. I hope ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಇಂತಹ ಒಳ್ಳೆ ಒಳ್ಳೆ ಟಿಪ್ಸ್ಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನಾನು ಏನು ಇರ್ತೀನಂತ ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thanks for watching and please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.